ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗಿನ ಸಂದರ್ಶನಕ್ಕೆ ಮುನ್ನ ತಾವು ಕೇವಲ ನೀರು ಮಾತ್ರ ಸೇವಿಸಿ ನಲವತ್ತೈದು ಗಂಟೆಗಳ ಕಾಲ ಉಪವಾಸ ಮಾಡಿದ್ದಾಗಿ ಅಮೆರಿಕದ ಕಂಪ್ಯೂಟರ್ ವಿಜ್ಞಾನಿ ಮತ್ತು ಪಾಡ್ಕಾಸ್ಟರ್ ಲೆಕ್ಸ್ ಫ್ರಿಡ್ಮನ್ ಬಹಿರಂಗಪಡಿಸಿದ್ದಾರೆ. ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಮೂರು ಗಂಟೆಗಳ ಸುದೀರ್ಘ ಪಾಡ್ಕಾಸ್ಟ್ ಅನ್ನು ನಡೆಸಿದ್ದರು. ಮೋದಿಯವರ ಜೊತೆ ಮಾತನಾಡುತ್ತಾ ಫ್ರಿಡ್ಮನ್ ಈ ಸಂದರ್ಶನದ ಗೌರವಾರ್ಥವಾಗಿ ಪಾಡ್ಕಾಸ್ಟ್ಗೆ ಮೊದಲು ನಲವತ್ತೈದು ಗಂಟೆಗಳ ಕಾಲ ಉಪವಾಸ ಮಾಡಿರುವುದಾಗಿ ತಿಳಿಸಿದರು. ಅದಕ್ಕೆ ಪ್ರತಿಕ್ರಿಯಿಸಿದ ವೇಳೆ ಪ್ರಧಾನಿ ಮೋದಿಯವರು, ನೀವು ನನ್ನ ಮೇಲಿನ ಗೌರವಾರ್ಥವಾಗಿ ಉಪವಾಸ ಮಾಡುತ್ತಿರುವುದು ತಿಳಿದು ನನಗೆ ತುಂಬಾ ಸಂತಸ ಮತ್ತು ಆಶ್ಚರ್ಯವಾಗಿದೆ ಎಂದರು ಮತ್ತು ಅದಕ್ಕಾಗಿ ಕೃತಜ್ಞತೆ ವ್ಯಕ್ತಪಡಿಸಿದರು. ಫ್ರಿಡ್ಮನ್ ಉಪವಾಸ ಮಾಡಲು ಕಾರಣ ಏನು? ಪಾಡ್ಕಾಸ್ಟ್ಗೂ ಮುನ್ನ ಸರಿಯಾದ ಮನಸ್ಥಿತಿಯನ್ನು ಪಡೆಯಲು ಮತ್ತು ಆಧ್ಯಾತ್ಮಿಕ ಮಟ್ಟಕ್ಕೆ ಏರಲು ತಾನು ಉಪವಾಸ ಮಾಡಿದ್ದಾಗಿ ಫ್ರಿಡ್ಮನ್ ಹೇಳಿದ್ದಾರೆ. ಉಪವಾಸದ ಮಹತ್ವ. ಈ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಉಪವಾಸದ ಪ್ರಯೋಜನಗಳ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಅವರು ಹೇಳಿದ ಕೆಲವು ಪ್ರಮುಖ ವಿಚಾರಗಳು ಹೀಗಿವೆ. ಉಪವಾಸ ಎಂದರೆ ಕೇವಲ ಆಹಾರವನ್ನು ಬಿಡುವುದಲ್ಲ, ಅದು ಇಂದ್ರಿಯಗಳನ್ನು ಚುರುಕುಗೊಳಿಸುವ, ಮಾನಸಿಕ ಸ್ಪಷ್ಟತೆಯನ್ನು ಹೆಚ್ಚಿಸುವ ಮತ್ತು ಶಿಸ್ತನ್ನು ಬಲಪಡಿಸುವ ವೈಜ್ಞಾನಿಕ ಪ್ರಕ್ರಿಯೆ. ಉಪವಾಸ ಮಾಡುವ ಮೊದಲು ಜಲಸಂಚಯನಕ್ಕೆ ವಿಶೇಷ ಗಮನ ನೀಡಬೇಕು. ಇದರಿಂದ ದೇಹವು ನಿರ್ವಿಷವಾಗಲು ಸಹಾಯವಾಗುತ್ತದೆ. ಉಪವಾಸದ ಸಮಯದಲ್ಲಿ ಆಲಸ್ಯದ ಅನುಭವ ಆಗುವುದಿಲ್ಲ, ಬದಲಾಗಿ ದೇಹವು ಹೆಚ್ಚು ಶಕ್ತಿಯುತವಾಗುತ್ತದೆ ಮತ್ತು ಮೊದಲಿಗಿಂತ ಹೆಚ್ಚು ಶ್ರಮಿಸಲು ಸಾಧ್ಯವಾಗುತ್ತದೆ. ಇಂದ್ರಿಯಗಳು ಹೆಚ್ಚು ತೀಕ್ಷ್ಣವಾಗುತ್ತವೆ ಮತ್ತು ಹೆಚ್ಚು ಜಾಗೃತವಾಗುತ್ತವೆ. ಗಮನಿಸುವ ಮತ್ತು ಗ್ರಹಿಸುವ ಸಾಮರ್ಥ್ಯವು ಬಲಗೊಳ್ಳುತ್ತದೆ. ಹೀಗೆ ಉಪವಾಸದ ಹಿಂದಿನ ಆಧ್ಯಾತ್ಮಿಕ ತತ್ವಶಾಸ್ತ್ರವನ್ನು ಬಹಿರಂಗಪಡಿಸಿದ ಪ್ರಧಾನಿ ಮೋದಿ, ಭಾರತದ ಧಾರ್ಮಿಕ ಸಂಪ್ರದಾಯಗಳು ವಾಸ್ತವವಾಗಿ ಒಂದು ಜೀವನ ವಿಧಾನಗಳೇ ಆಗಿವೆ ಎಂದು ಹೇಳಿದರು.